ಹಾಯ್, ಹಲೋ, ನಮಸ್ಕಾರ. ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಕಳೆದ ವಾರ ಬಿಗ್ ಬಾಸ್ ಮನೆಗೆ ಅತಿಥಿಯಾಗಿ ಬಂದವರ ಪೈಕಿ ಚೈತ್ರ, ರಜತ್ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗಳಾಗಿ ಮನೆಯಲ್ಲೇ ಉಳಿದಿದ್ದಾರೆ. ಗಿಲ್ಲಿಗೆ ಮಾತನಾಡೋದನ್ನ ಬಿಟ್ಟು ಆಟ ಆಡೋದ್ ಯಾವಾಗ ಎಂದು ಕೇಳಿದಂತ ರಜತ್, ಇನ್ನೊಂದು ಕಡೆಗೆ ಚೈತ್ರ, ಗಿಲ್ಲಿ ನಾವು ಬಂದ ಮೇಲೆ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಅಂದ್ರು. ಇವರಿಬ್ಬರಿಗೂ ನಾನು ಆಟ ಆಡಿ ನನ್ನ ತಾಕತ್ತೇನು ಅಂತ ತೋರಿಸ್ತೀನಿ, ಹಾಗೆ ನಾನು ಯಾರಿಗೂ ಭಯ ಪಟ್ಕೊಂಡು ಸೈಲೆಂಟ್ ಆಗಿರ್ಲಿಲ್ಲ, ನಾನು ಮಾತನಾಡಲು ಶುರು ಮಾಡಿಬಿಟ್ರೆ ಅತಿಥಿಗಳು ಓಡ್ ಹೋಗ್ತಾರೆ ಅಂತ ಸುಮ್ಮನಾಗಿದ್ದೆ. ಹಾಗಾದ್ರೆ ಚೈತ್ರ, ರಜತ್, ಗಿಲ್ಲಿ, ಅಶ್ವಿನಿ ಈ ಅಟೋಮ್ ಬಾಂಬುಗಳು ಒಂದೇ ಮನೆಯಲ್ಲಿದ್ದಾರೆ. ಇನ್ ಮುಂದೆ ಹೇಗಿರುತ್ತೆ ಬಿಗ್ ಬಾಸ್ ಅಂತಿದ್ದಾರೆ ವೀಕ್ಷಕ ಪ್ರಭುಗಳು. ಇಷ್ಟು ದಿನ ಅಶ್ವಿನಿ ಗ್ರಹಚಾರ ಬಿಡಿಸ್ತಾ ಇದ್ದ ಗಿಲ್ಲಿಗೆ ಚೈತ್ರ, ರಜತ್ ಸಿಕ್ಕಿದ್ದು ಮಾರಿ ಹಬ್ಬಕ್ಕೆ ಬಿಗ್ ಬಾಸ್ ಸಜ್ಜಾಗ್ತಾ ಇದೆ. ಇನ್ ಮುಂದೆ ಬಿಗ್ ಬಾಸ್ ಫುಲ್ ಎಂಟರ್ಟೈನ್ಮೆಂಟ್ ಅಂತಿದ್ದಾರೆ ನೋಡುವ ಜನ. ಹಾಗಾದ್ರೆ ಬನ್ನಿ, ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಾ ಇದೆ, ಸೂಪರ್ ಸಂಡೇ ಹೇಗಿದೆ ನೋಡೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ನಿನ್ನೆಯ ಪಂಚಾಯಿತಿಯಲ್ಲಿ ಸೈಲೆಂಟ್ ಆಗಿದ್ದಂತಹ ಗಿಲ್ಲಿ ಇವತ್ತು ಹುಲಿಯಂತೆ ಆರ್ಭಟಿಸ್ತಾ ಇದ್ದಾರೆ. ಕಾರಣ ಇಷ್ಟೇ, ನಿನ್ನೆವರೆಗೂ ಕೂಡ ಬಿಗ್ ಬಾಸ್ ಮನೆಗೆ ಬಂದವರು ಅತಿಥಿಗಳಾಗಿದ್ರು. ಅವರ ಪೈಕಿ ಇಬ್ಬರು ಅಂದ್ರೆ ರಜತ್ ಮತ್ತು ಚೈತ್ರ ಕಂಟೆಸ್ಟೆಂಟ್ಗಳಾಗಿದ್ದಾರೆ. ಇನ್ನು ಮುಂದೆ ನಿಮ್ಮಿಬ್ಬರಿಗೂ ಸಹಿತ ದೆವ್ವ ಬಿಡಿಸ್ತೀನಿ ಅಂತ ಹೇಳಿ ಪಣ ತೊಟ್ಟಂಗೆ ಕಾಣಿಸ್ತಾ ಇದೆ. ಅದಕ್ಕೆ ಸಾಕ್ಷಿ ಅಂತ ಅಂದ್ರೆ ಇವರ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ಸೂಪರ್ ಸಂಡೇಯಲ್ಲಿ ಒಂದು ಚಟುವಟಿಕೆಯನ್ನ ಕೊಟ್ಟಿದ್ದಾರೆ ಸುದೀಪ್ ಸರ್. ಸೊ ಸುದೀಪ್ ಅವರ ಮಾತಿನಂತೆ ಏನ್ ಚಟುವಟಿಕೆ ಅಂತ ಅಂದ್ರೆ, ಗಿಲ್ಲಿ ಮನೆಗೆ ರಜತ್ ಅವರು ಕಾಲ್ ಮಾಡ್ತಾರೆ. ಅಂದ್ರೆ ಗಿಲ್ಲಿ ಏನ್ ಹೇಳ್ಬೇಕಿತ್ತಲ್ಲ ಆ ವಿಷಯವನ್ನ ಇಲ್ಲಿ ರಜತ್ ಅವರು ಹೇಳ್ತಾರೆ. ಅಂದ್ರೆ ಬರೀ ಮಾತಾಡ್ಕೊಂಡೇ ಇದ್ರೆ ಆಗಂಗಿಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಆಟನೂ ಆಡ್ಬೇಕು, ಇನ್ನು ಮಾತಾಡ್ತಾನೆ ಇದೆಯಾ, ಆಟ ಆಡೋದ್ ಯಾವಾಗ ಅಂತ ಹೇಳಿ ರಜತ್ ಅವರು ಇಲ್ಲಿ ಗಿಲ್ಲಿಗೆ ಹೇಳ್ತಾರೆ. ಆಗ ರಜತ್ ಅವರಿಗೆ ಗಿಲ್ಲಿ ಕೌಂಟರ್ ಅಟ್ಯಾಕ್ ಮಾಡ್ತಾರೆ. ಇನ್ನು ಆಟ ಶುರುವಾಗಿಲ್ಲ ನಂದು ನಿಂದು, ಆಟ ಶುರುವಾಗ್ಲಿ ನಾನೇನು ಅಂತ ತೋರಿಸ್ತೀನಿ ಅಂತ ಹೇಳಿ ಫೋನ್ ಇಡ್ತಾರೆ. ಹಾಗೆ ಚೈತ್ರ ಅವರ ಸರದಿ ಬರುತ್ತೆ. ಅವರು ನಾವು ಬಂದ ಮೇಲೆ ಗಿಲ್ಲಿ ಸೈಲೆಂಟ್ ಆಗ್ಬಿಟ್ಟಿದಾರಲ್ಲ ಅಂತ ಹೇಳ್ತಾರೆ. ಆಗ ಚೈತ್ರಾಳಿಗೂ ಸಹಿತ ಗಿಲ್ಲಿ ಕೌಂಟರ್ ಅಟ್ಯಾಕ್ ಮಾಡ್ತಾರೆ. ಏನಂತ ನೋಡಿ, ನೀವು ಬಂದ ಮೇಲೆ ಭಯ ಪಟ್ಕೊಂಡು ಸೈಲೆಂಟ್ ಆಗ್ಬಿಟ್ಟೆ ಅಂತ ಹೇಳಿ ಅಂದ್ಕೊಳ್ಳೋದು ನಿಮ್ಮ ಭ್ರಮೆ. ಯಾಕಂತಂದ್ರೆ ನಾನೇನಾದ್ರೂ ಮಾತಾಡ್ಲಿಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ ಅತಿಥಿಗಳು ಯಾರು ಮನೆಯಲ್ಲಿ ಉಳಿಯೋದಿಲ್ಲ. ಆಗ ಬಿಗ್ ಬಾಸ್ ಮನೆಯಲ್ಲಿ ನನ್ನನ್ನ ಬಿಟ್ರೆ ಉಳಿದಂತಹ ಕಂಟೆಸ್ಟೆಂಟ್ಗಳಿಗೂ ಸಹಿತ ಪಾಯಿಂಟ್ಸ್ಗಳು ಸಿಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಮನೆಯವರಿಗೋಸ್ಕರ ತ್ಯಾಗ ಮಾಡಿ ನಾನು ಸುಮ್ಮನಿದ್ದೆ ವಿನಃ ಯಾರಿಗೂ ಭಯ ಪಟ್ಕೊಂಡು ಸುಮ್ಮನೆ ಇರ್ಲಿಲ್ಲ ಅಂತ ಹೇಳಿ ಗಿಲ್ಲಿ ಚೈತ್ರಾಳಿಗೆ ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ. ಸೊ ಇವರ ಈ ಮಾತುಗಳನ್ನ ಕೇಳಿಸ್ಕೊಳ್ತಾ ಇದ್ರೆ ಏನ್ ಅನಿಸ್ತಾ ಇದೆ ನಿಮಗೆ? ಇಲ್ಲಿವರೆಗೂ ಬಿಗ್ ಬಾಸ್ ಮನೆಯಲ್ಲಿ ಸೀಸನ್ 12ರ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಬಿಟ್ರೆ ಗಿಲ್ಲಿ ಅಬ್ಬರಿಸ್ತಾ ಇದ್ರು. ಈಗ ಕಳೆದ ಸೀಸನ್ ನಲ್ಲಿ ಅತಿ ಹೆಚ್ಚು ಸದ್ದು ಸುದ್ದಿ ಆಗಿದ್ದಂತಹ ಚೈತ್ರಾ ಕುಂದಾಪುರ್ ಮತ್ತೆ ರಜತ್ ಬುಜ್ಜಿ ಇಬ್ರು ಸೇರಿ ಬಂದಿದ್ದಾರೆ. ಸೊ ಇವರಿಬ್ಬರ ಆಟ ಹೇಗಿರುತ್ತೆ ಮತ್ತೆ ಇನ್ನು ಮುಂದೆ ಬಿಗ್ ಬಾಸ್ ಎಷ್ಟರ ಮಟ್ಟಿಗೆ ಅಬ್ಬರಿಸುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ಯಾಕಂತಂದ್ರೆ ಇಲ್ಲಿವರೆಗೂ ನೀವು ಗಿಲ್ಲಿ ಬಗ್ಗೆ ತಿಳ್ಕೊಂಡಿದ್ದೀರಿ, ಸ್ಟ್ರೈಟ್ ಹಿಟ್ ಅವರು ಎಲ್ಲಿ ಸ್ಟ್ಯಾಂಡ್ ತೆಗೆದುಕೊಳ್ಬೇಕು ಅಲ್ಲಿ ಸ್ಟ್ಯಾಂಡ್ ತೆಗೆದುಕೊಳ್ತಾರೆ, ಯಾರಿಗೆ ರುಬ್ಬಬೇಕು ಮಾತಿನಲ್ಲೇ ರುಬ್ಬುತ್ತಾರೆ, ಕಾಮಿಡಿ ಮೂಲಕವೇ ಯಾರಿಗೇನ್ ಮೆಸೇಜ್ ಅನ್ನ ಕೊಡ್ಬೇಕು ಆ ಮೆಸೇಜ್ ಅನ್ನ ಕೊಡ್ತಾರೆ, ಹಾಗೆ ಎಚ್ಚರಿಕೆಯ ಗಂಟೆಯನ್ನು ಕೂಡ ಬಾರಿಸ್ತಾನೆ ಇರ್ತಾರೆ. ಸೊ ಈ ಎಲ್ಲ ಗುಣಗಳಿರುವಂತಹ ಗಿಲ್ಲಿನ ಎದುರಿಸ್ಲಿಕ್ಕೆ ಈಗ ರಜತ್ ಮತ್ತೆ ಚೈತ್ರ ಬಂದಿದ್ದಾರೆ. ಚೈತ್ರ ಅವರು ಒಂದ್ಸತಿ ಮಾತಾಡೋಕ್ ಶುರು ಮಾಡಿದ್ರೆ ಅವರು ಸ್ಟಾಪೇ ಮಾಡಲ್ಲ. ಬಿಗ್ ಬಾಸ್ ಮನೆ ಇನ್ನು ಮುಂದೆ ಬರೀ ಚೈತ್ರಾಳ ಮಾತನ್ನೇ ಕೇಳಿಸ್ಕೊಂಡ್ ಕೂರ್ಬೇಕಾಗತ್ತೆ. ಅಷ್ಟು ಮಾತಾಡ್ತಾರೆ, ಅಷ್ಟು ಬಾಯಿ ಬಡಿಕಿ ಈ ಚೈತ್ರ. ಈ ಚೈತ್ರಾಳ ಬಾಯನ್ನ ಗಿಲ್ಲಿ ಹೇಗ್ ಸೈಲೆಂಟ್ ಮಾಡಿಸ್ತಾರೆ ಅಂತ ಕಾದ್ ನೋಡ್ಬೇಕಾಗತ್ತೆ. ಇನ್ನೊಂದು ಕಡೆಗೆ ಮಾತಾಡಿದ್ರೆ ಬುಸುಗುಟ್ಟುವಂತಹ ರಜತ್ ಬುಜ್ಜಿ ಅವರು ಕೂಡ ಬಿಗ್ ಬಾಸ್ ಮನೆಗೆ ಬಂದಿದಾರಲ್ಲ, ಇವ್ರು ಹೇಗೆ ಅಂತಂತಂದ್ರೆ ಇವ್ರಿಗೆ ಇಷ್ಟ ಆಗ್ಲಿಲ್ಲ ಅಂತ ಅನ್ಕೊಳ್ಳಿ, ಅದನ್ನ ಆನ್ ಸ್ಪಾಟ್ ಆಗಿ ಹೇಳ್ತಾರೆ. ಇನ್ನೊಂದು ಅವ್ರಿಗೆ ಏನಾಗಿರತ್ತೆ, ಯಾರಿಗಾದ್ರೂ ಸಮಸ್ಯೆ ಆಯ್ತು ಅಂತ ಅನ್ಕೊಳ್ಳಿ, ಇವ್ರ ಪ್ರಕಾರ ಅವರೇ ಸ್ಟ್ಯಾಂಡ್ ತೆಗೆದುಕೊಳ್ಬೇಕು. ಪಕ್ಕದವರು ಅವ್ರ ಬಗ್ಗೆ ಸ್ಟ್ಯಾಂಡ್ ತೆಗೆದುಕೊಳ್ತೀನಿ ಅಂತಂದ್ರೆ ನಿನಗ್ ನಾನು ಹೇಳಿದ್ನಾ, ನಿನಗ್ ಮಾಡಿದ್ನಾ ಅಂತ ಹೇಳಿ ಈ ರೀತಿ ಮಾತನಾಡುವಂತವ್ರು. ಅಂದ್ರೆ ಇಲ್ಲಿ ನಾವು ಒಬ್ಬರೇ ಆಟ ಆಡಕ್ ಬಂದಿದ್ದೀವಿ, ನಾವೊಬ್ರೇ ನಮ್ಮ ಪರವಾಗಿ ಸ್ಟ್ಯಾಂಡ್ ತೆಗೆದುಕೊಳ್ಬೇಕು ಅನ್ನೋ ವ್ಯಕ್ತಿತ್ವ ರಜತ್ ಅವ್ರದ್ದು. ಸೊ ಇಲ್ಲಿ ಗಿಲ್ಲಿ ಹೇಗೆ ಅಂತಂದ್ರೆ ಯಾರಿಗೇನಾದ್ರೂ ಅನ್ಯಾಯ ಆಗ್ತಾ ಇದೆ ಅಂತ ಅನ್ಕೊಳ್ಳಿ, ಸೊ ಅದನ್ನ ಸಹಿಸ್ಕೊಂಡು ಕುತ್ಕೊಳ್ಳಂಗಿಲ್ಲ ಗಿಲ್ಲಿ, ಅವರ ಪರವಾಗಿ ಸ್ಟ್ಯಾಂಡ್ ತೆಗೆದುಕೊಳ್ಳುವಂತ ಹುಡುಗ. ಸೊ ಇಲ್ಲಿ ರಜತ್ ಮತ್ತೆ ಗಿಲ್ಲಿಗೂ ಯಾವ ರೀತಿಯಾಗಿ ಆಟ ಇರುತ್ತೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ಸೊ ಇನ್ನು ಮುಂದೆ ಬರೀ ಜಗಳನೇ ಆಡ್ತಿರ್ತಾರ ಅಥವಾ ನಾವ್ ಇನ್ನೊಂದ್ ಕಡೆಯಿಂದ ಯೋಚನೆ ಮಾಡಿದ್ರೆ ರಜತ್ ಅವರು ತುಂಬಾ ಚೆನ್ನಾಗಿ ನಗಿಸ್ತಾರೆ, ಒಳ್ಳೆ ಕಾಮಿಡಿ ಮಾಡ್ತಾರೆ ಅವರು. ಸೊ ಇಲ್ಲಿ ರಜತ್ ಮತ್ತೆ ಗಿಲ್ಲಿ ಇವರಿಬ್ರು ಸೇರಿ ಪಾಸಿಟಿವ್ ಆಗಿ ಇವರಿಬ್ರು ಕೂಡ್ಬಿಟ್ರೆ ಬಿಗ್ ಬಾಸ್ ಮನೆಯಲ್ಲಿ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಅಂದ್ರೂ ಕೂಡ ತಪ್ಪಿಲ್ಲ. ಹಾಗೆ ಇಲ್ಲಿ ರಜತ್ ಅವರು ಚೈತ್ರಾಳಿಗೆ ಬಾಸ್ ಬಾಸ್ ಅಂತ ಕರೀತಾರಲ್ಲ, ಅದನ್ನ ಜನಗಳನ್ನು ತುಂಬಾ ಅಂದ್ರೆ ತುಂಬಾ ಇಷ್ಟಪಟ್ಟು ನೋಡ್ತಾರೆ. ಸೊ ಅದು ಆ ಒಂದು ಕಾಮಿಡಿ ಕೂಡ ವರ್ಕ್ ಆಗುತ್ತೆ, ಅಲ್ಲಿಯೂ ಕೂಡ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಇನ್ನೊಂದು ಕಡೆಗೆ ಚೈತ್ರಾಳನ್ನ ಪಳಗಿಸಿದಂತಹ ರಜತ್ ಅವರಿಗೆ ಇಲ್ಲಿ ಅಶ್ವಿನಿ ಗೌಡನು ಕೂಡ ಪಳಗಿಸೋದೇನ್ ದೊಡ್ಡ ಮಹಾವಿದ್ಯೆ ಏನಲ್ಲ ಅದು. ಸೊ ಅಶ್ವಿನಿ ಗೌಡ ಅವರನ್ನು ಕೂಡ ಪಳಗಿಸ್ತಾರೆ, ಇವ್ರಿಗೆ ಬಾಸ್ ಅಂದಿದ್ದಾರೆ, ಅವ್ರಿಗೆ ಏನಂತಾರೆ ಅನ್ನೋದನ್ನ ನಾವು ಕಾದ್ ನೋಡೋಣ. ಹೀಗೆ ಇಷ್ಟು ದಿನ ಅಶ್ವಿನಿ ಗ್ರಹಚಾರ ಬಿಡಿಸ್ಕೊಂಡಿದ್ದಂತಹ ಗಿಲ್ಲಿಗೆ ಈಗ ಚೈತ್ರ ಸಿಕ್ಕಿದ್ದಾರೆ, ರಜತ್ ಸಿಕ್ಕಿದ್ದಾರೆ. ಈಗ ಅಶ್ವಿನಿ, ಗಿಲ್ಲಿ ಮತ್ತೆ ರಜತ್, ಚೈತ್ರ ಈ ನಾಲ್ವರ ಕಾಂಬಿನೇಷನ್ ಅಲ್ಲಿ ಬಿಗ್ ಬಾಸ್ ಮನೆ ಯಾವ ರೀತಿಯಾಗಿ ಇನ್ನು ಮುಂದೆ ಮುನ್ನಡೆಯುತ್ತೆ ಅನ್ನೋದನ್ನ ನಾವೆಲ್ಲ ಕಾದ್ ನೋಡ್ಬೇಕಾಗತ್ತೆ. ಇವರಿಂದ ಇನ್ನು ಏನನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದನ್ನು ಕೂಡ ಕಾದ್ ನೋಡೋಣ. ಇಲ್ಲಿ ನಾವು ಅಶ್ವಿನಿ ಅವರ ಬಗ್ಗೆ ಮಾತನಾಡೋದಾದ್ರೆ ಇಲ್ಲಿವರೆಗೂ ಬರೀ ಕುತಂತ್ರ ತಂತ್ರ ಮಾಡ್ಕೊಂಡೇ ಬಂದ್ಬಿಟ್ರು. ಸೊ ಈಗ ರಜತ್ ಬುಜ್ಜಿ ಬಂದಿದ್ದಾರೆ. ರಜತ್ನ ಮುಂದೆನೂ ಕೂಡ ಇದೆಲ್ಲವೂ ಕೂಡ ನಡೆಯೋದಿಲ್ಲ. ಅವರು ಸ್ಟ್ರೈಟ್ ಹಿಟ್ ಆಗಿ ಮೊಕ್ಕದ ಮುಂದೆನೆ ಬೈದು ಬಿಡ್ತಾರೆ. ಆಮೇಲೆ ಇವ್ರಿಗೆ ಆಯಮ್ಮ ಈ ಅಮ್ಮ ಅಂತಂದ್ರೂ ಕೂಡ ಕೇಳಿಸ್ಕೊಳಕ್ ಇಷ್ಟ ಇಲ್ಲ. ಸೊ ಇನ್ ಮುಂದೆ ರಜತ್ ಬಾಯಿ ಬಿಟ್ರೆ ಆಯಮ್ಮ ಈ ಅಮ್ಮನೇ ಅಂತ ಮಾತಾಡ್ತಾರೆ. ಸೊ ಇನ್ ಮುಂದೆ ಅಶ್ವಿನಿ ಅದೆಲ್ಲವನ್ನು ಕೂಡ ಹೇಗ್ ಸಹಿಸ್ಕೊಂತಾರೆ ಅದನ್ನು ಕೂಡ ಕಾದ್ ನೋಡೋಣ. ಇಷ್ಟು ದಿನ ಗಿಲ್ಲಿ ಎಷ್ಟಾಗುತ್ತೋ ಅಷ್ಟು ಈ ಅಶ್ವಿನಿ ಗೌಡ ಅವರ ತಪ್ಪುಗಳನ್ನ ಎತ್ತಿ ಹಿಡಿತಾ ಇದ್ರು. ಇನ್ನು ಮುಂದೆ ರಜತ್ ಕೂಡ ಆ ಸಾಲಿಗೆ ನಿಂತು ಅಶ್ವಿನಿ ಮಾಡುವ ಪ್ರತಿಯೊಂದು ತಪ್ಪಿಗೂ ಕೂಡ ಅವರು ಪಾಠ ಕಲಿಸ್ತಾರ, ಬುದ್ಧಿ ಕಲಿಸ್ತಾರ? ಅಥವಾ ಈ ರಜತ್ ಕಳೆದ ಸೀಸನ್ ಅಲ್ಲಿ ವಿಕ್ರಮ್ ಮತ್ತು ಭವ್ಯಾಳ ಬಕೆಟ್ ಹಿಡ್ದಂಗೆ ಈ ಒಂದು ಸೀಸನ್ ಅಲ್ಲೂ ಸಹಿತ ಅಶ್ವಿನಿ ಗೌಡ ಮತ್ತೆ ಈ ಜಾನ್ವಿಯ ಬಕೆಟ್ ಹಿಡ್ಕೊಂಡು ಈ ಸೀಸನ್ ನ ಮುಗಿಸ್ಬಿಡ್ತಾರ? ಏನ್ ಕತೆ ಕಾದ್ ನೋಡೋಣ. ಒಟ್ಟಿನಲ್ಲಿ ಕಳೆದ ಸೀಸನ್ ನಲ್ಲಿ 50 ದಿನ ಪೂರೈಸಿದ ನಂತರ ರಜತ್ ಅವರು ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಾಗ ಇವ್ರೇನ್ ಒಂದ್ ವಾರ ಎರಡು ವಾರಕ್ಕೆ ಹೊರಗೆ ಹೋಗೋರು ಅಂತ ಹೇಳಿ ಎಲ್ಲರೂ ಭಾವಿಸಿದ್ರು. ಆದ್ರೆ ಇವರು ಫಿನಾಲೆವರೆಗೂ ತಲುಪಿ ಸೆಕೆಂಡ್ ರನ್ನರ್ ಅಪ್ ಆಗ್ತಾರೆ ರಜತ್. ಸೊ ಅದ್ಯಾವುದು ಕೂಡ ಸಾಮಾನ್ಯವಾದಂತ ವಿಚಾರ ಅಲ್ಲ. ಈಗಲೂ ಸಹಿತ ಈ ಒಂದು ಸೀಸನ್ಗೆ 50 ದಿನ ಪೂರೈಸಿದ ನಂತರವೇ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿದ್ದಾರೆ. ಕಾದ್ ನೋಡೋಣ, ರಜತ್ ಫಿನಾಲೆವರೆಗೂ ಇರ್ತಾರ ಅಥವಾ ಮಂಕಾಗಿದ್ದಂತಹ ಮನೆಗೆ ಒಂದ್ ಸ್ವಲ್ಪ ಚಾರ್ಜ್ ಮಾಡಿ ಹೋಗ್ಬಿಡ್ತಾರ? ಕಾದ್ ನೋಡೋಣ ಏನೆಲ್ಲ ಆಗ್ಬೋದು ಅಂತ ಹೇಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.